ತೇಜ್ ಪ್ರಭು ವಾಹಿನಿಗೆ ಸ್ವಾಗತ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರಾವಣ ಮಾಸ ಪಾವನ ಮಾಸ. ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರಾವಣ ಮಾಸದ ಎರಡನೇ ಸೋಮವಾರರಂದು ನಡೆಯುವ ಅಂಕಲೆಯ ಕೊಳಲಗುತ್ತಿ ಶ್ರೀ ಬೀರೇಶ್ವರ ಹಾಗೂ ಶ್ರೀ ಬಸವೇಶ್ವರ ಜಾತ್ರೆ ಪ್ರಯುಕ್ತ ಶ್ರೀ ಸಿದ್ದು ಅಣ್ಣ ಢವಳೇಶ್ವರ್ ಇವರು ಇಂದಿನ ಮಹಾಪ್ರಸಾದದ ಅನ್ನದಾನಕ್ಕೆ ದೇಣಿಗೆ ನೀಡಿದ್ದಾರೆ. ಎರಡನೇ ಸೋಮವಾರ ಪ್ರತಿ ವರ್ಷವೂ ಈ ಜಾತ್ರೆ ನಡೆಯುತ್ತದೆ. ಈ ಜಾತ್ರೆಗೆ ಮಹಾಪ್ರಸಾದದ ಸಲುವಾಗಿ ಈ ವರ್ಷ ಕೊಡಗೈ ದಾನಿ ಶ್ರೀ ಸಿದ್ದು ಅಣ್ಣ ಢವಳೇಶ್ವರ್, ಯುವ ಧುರೀಣರು, ಶ್ರೀ ಬೀರೇಶ್ವರ ದೇವಸ್ಥಾನದ ನಿರ್ದೇಶಕರು ಹಾಗೂ ಅನೇಕ ಸಂಘ ಸಂಸ್ಥೆಯ ನಿರ್ದೇಶಕರಾಗಿ, ಸದಸ್ಯರಾಗಿ ಕಾರ್ಯನಿರ್ವಹಿಸುತ್ತಾ ಧಾರ್ಮಿಕವಾಗಿ ಸಮಾಜಮುಖಿಯಾಗಿ ಸೇವೆ ಮಾಡುತ್ತಾ ಇದ್ದಾರೆ.
ಬರೋಣ ಇಲ್ಲ. ಬರ್ರಿ, ಮುಂದೆ ಬರ್ರಿ ನಾ.
ಇಂದಿನ ಮಹಾಪ್ರಸಾದಕ್ಕೆ ದೇಣಿಗೆ ನೀಡಿದ ಅನ್ನದಾನ ಮಾಡಿದ್ದಾರೆ. ಇವರಿಗೆ ಇಂದಿನ ಕಾರ್ಯಕ್ರಮದ ಮಾರ್ಗದರ್ಶಕರು ಹಾಗೂ ಸಾನ್ನಿಧ್ಯ ವಹಿಸಿದ ಪರಮ ಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಇವರ ಮಾರ್ಗದರ್ಶನದಲ್ಲಿ ಪರಮ ಪೂಜ್ಯ ಶ್ರೀ ಶಿವಶರಣ ದೇವರು ಗುಳೇದಗುಡ್ ಇವರ ಅಮೃತಹಸ್ತದಿಂದ ಹಾಗೂ ಕಮಿಟಿ ವತಿಯಿಂದ ದಾನಿಗಳಾದ ಶ್ರೀ ಸಿದ್ದು ಅಣ್ಣ ಢವಳೇಶ್ವರ್ ಇವರಿಗೆ ಸತ್ಕರಿಸಿ ಸನ್ಮಾನಿಸಲಾಯಿತು. ಶ್ರೀ ಬೀರೇಶ್ವರ್ ಮತ್ತು ಶ್ರೀ ಬಸವೇಶ್ವರ್ ಮೂರ್ತಿಗೆ ಬೆಳಗ್ಗೆ ಅಭಿಷೇಕ, ಮಹಾಪೂಜೆ, ಪಲ್ಲಕ್ಕಿ ಉತ್ಸವ, ಬಸವ ಪೂಜೆ, ಧ್ವಜಾರೋಹಣ ಹಾಗೂ ಮಂತ್ರ ಪಠಣ, ಪ್ರವಚನ, ಆಶೀರ್ವಚನ, ಮಹಾಮಂಗಳಾರತಿ, ನಂತರ ಎಲ್ಲ ಭಕ್ತಾದಿಗಳಿಗೆ ಮಹಾಪ್ರಸಾದ, ಹೀಗೆ ಅನೇಕ ಕಾರ್ಯಕ್ರಮಗಳು ಭಕ್ತಿಯಿಂದ ಶ್ರದ್ಧೆಯಿಂದ ಜರುಗಿದವು. ಸಂಕೇಶ್ವರ್ ಹಾಗೂ ಅಂಕ್ಲೆ ಗ್ರಾಮದ ಭಕ್ತಾದಿಗಳು ಕೂಡ ಮಹಾಪ್ರಸಾದಕ್ಕೆ ದೇಣಿಗೆ ನೀಡಿರುತ್ತಾರೆ.
ನಿನ್ನ ಪಾವನ ಚರಣ ಯೋಗವ ಭವ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶಿವಕಾರುಣ್ಯಧಾರಕ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಪುರುಷಪಾದ ಚಿದ್ರೂಪಿ ಗುರು ಬಸವಲಿಂಗಾಯ ನಮಃ.
ಪ್ರತಿ ವರ್ಷದಂತೆ ಈ ವರ್ಷವೂ ಎರಡನೇ ಸೋಮವಾರ ದಿನಾಂಕ ನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆಯುತ್ತಿರುವ ಕೊಳಲಗುತ್ತಿ ಶ್ರೀ ಬಶ್- ಬೀರೇಶ್ವರ ಹಾಗೂ ಶ್ರೀ ಬಸವೇಶ್ವರ ಜಾತ್ರೆ ಇಪ್ಪತ್ತು ಸಾವಿರದ ಐ ಐ ಇಪ್ಪತ್ತೈದು ಸಾವಿರದ ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ರೂಪಾಯಿ ದೇಣಿಗೆ ನೀಡಿರುತ್ತಾರೆ. ದೇವರು ಇವರಿಗೆ ಆಯುಷ್ಯ, ಆರೋಗ್ಯ, ಸಿರಿ ಸಂಪತ್ತು ಕೊಡ್ಲೆಂದು ಎಲ್ಲರೂ ಬೇಡಿಕೊಳ್ಳೋಣ.
ಅಣ್ಣ ಶ್ರೀ ಸಿದ್ದು ಅಣ್ಣ ಢವಳೇಶ್ವರ್, ಗಣಪತಿ ಹೆಗಡೆ, ಶಂಕರ್ರಾವ್ ಹೆಗಡೆ, ಗಣೇಶ್ ಹೆಗಡೆ, ವಿನಾಯಕ್ ಹೆಗಡೆ, ಪ್ರಕಾಶ್ ಕಮ್ತೆ, ಅಣ್ಣಾಸಾಬ್ ಕೋನ್ಕೇರಿ, ಅದೇ ರೀತಿ ಅಪ್ಪ ಸಾಹೇಬ್ ಕೋನ್ಕೇರಿ, ವಿದ್ಯಾನಂದ್ ಪವಾರ್, ರಾವ್ ಸಾಹೇಬ್ ಕನ್ನಡ, ಪ್ರಕಾಶ್ ಕಮ್ತೆ, ಶಿವಾಜಿ ಅಜ್ರೇಕರ್, ಮಾರುತಿ ನಾಯ್ಕ್, ರಮೇಶ್ ನಾಯ್ಕ್, ವಿಶಾಲ್ ಜರಳಿ, ಸಂಜು ಪುಂಡೆ, ಸತೀಶ್ ಪವಾರ್, ಅನೇಕ ಶರಣು ಶರಣೀಯರು, ಅನೇಕ ಭಕ್ತಾದಿಗಳು, ಗ್ರಾಮಸ್ಥರು, ನಾಗರಿಕರು ಕೊಳಲಗುತ್ತಿ ಶ್ರೀ ಬಸವೇಶ್ವರ ಹಾಗೂ ಶ್ರೀ ಬೀರೇಶ್ವರ ಜಾತ್ರಾ ಉತ್ಸವ ಸಮಿತಿ ಅಂಕ್ಲಿ ಸಂಕೇಶ್ವರ್ ಅನೇಕ ಭಕ್ತಾದಿಗಳು ಭಕ್ತಿಯಿಂದ ಪಾಲ್ಗೊಂಡಿದ್ದರು. TEJ PRABHU NEWS, Ankli. ಅನ್ರಿ ಎಲ್ಲಾರು ಅನ್ರಿ.
ನಮಃ. ಆಕಾಶಾತ್ ಪತಿತಂ ತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವದೇವ ನಮಸ್ಕಾರ ಸದ್ಗುರು ಕುಮಾರ ಪ್ರತಿ ಗಚ್ಚತಿ. ಅಂದ್ರ ಶ್ರಾವಣ ಮಾಸ ಏನಕ್ಕೆ ಆಚರಣೆ ಮಾಡ್ತೀವಿ, ಭಾದ್ರಪದ ಮಾಸ ಏನಕ್ಕೆ ಅಂತ ಹೇಳಿದ್ರೆ, ಶ್ರಾವಣ ಮಾಸದಲ್ಲಿ ನಾವು ಮಾಡ್ತಾ ಇರ್ತಕ್ಕಂತ ಸೇವೆಗಳಾಗಿರ್ಬಹುದು, ನಾವು ಮಾಡ್ತಾ ಇರ್- ನಾವು ಕೇಳ್ತಕ್ಕಂತ ವಚನಗಳಾಗಿರಬಹುದು, ನಾವು ಮಾಡ್ತಕ್ಕಂತ ಒಳ್ಳೆ ಆಚರಣೆಗಳನ್ನ ಭದ್ರಪಡಿಸೋದಕ್ಕೋಸ್ಕರ ಇರೋದು ಭಾದ್ರ ಭಾದ್ರಪದ ಮಾಸ. ಹಂಗಂದ್ರೆ ಶ್ರಾವಣ ಮಾಸದಲ್ಲಿ ಏನ್ ಮಾಡ್ಬೇಕ್ರಿ ನಾವು? ಶ್ರಾವಣ ಮಾಸದೊಳಗ ಎಲ್ಲರಿಗೂ ಕೆಲಸ ಕಡಿಮೆ ಇರ್ತತಿ. ವಿಚಾರ ಮಾಡ್ರಿ ನೀವು, ಮಳೆಗಾಲ ಇರ್ತತಿ ಶ್ರಾವಣ ಮಾಸ, ಪ್ರತಿ ಶ್ರಾವಣ ಮಾಸ ಮಳೆಗಾಲ ಇರ್ತತಿ. ಹೊಲದಾಗೂ ಅಷ್ಟು ಕೆಲಸ ಕೆಲಸ ಇರುವುದಿಲ್ಲ. ಹಂಗಾಗಿ ಹೊಲದ ಕೆಲಸ ಕಡಿಮೆ ಇರ್ತತಿ. ಬಿತ್ತುದು ಬೆಳೆದು ಎಲ್ಲಾ ಬೆಳಿಗ್ಗೆ ಹೋಗಿ ಬಿಟ್ಬಿಟ್ಟು ಸಂಜೆಗೆ ಬಂದ ಮೇಲೆ ಮನುಷ್ಯಾಗ ಒಂದ್ ಸ್ವಲ್ಪ ಹೈರಾಣ ಆಗಿರ್ತತಿ. ಅವ ಒಂದಿಷ್ಟು ಒಳ್ಳೆ ಮಾತುಗಳನ್ನ ಕೇಳಬೇಕು. ಅದಕ್ಕ ಶ್ರವಣ ಅಂತ ಹೇಳಿದ್ರು. ಕೇಳೋದು ಒಳ್ಳೇದು, ಒಳ್ಳೇದನ್ನ ನಾವು ಕೇಳಬೇಕು, ಒಳ್ಳೇದನ್ನ ತಿಳ್ಕೊಳ್ಬೇಕು. ಮತ್ತೆ ಶ್ರಾವಣ ಮಾಸದೊಳಗ ನಾವು ಒಳ್ಳೇದನ್ನ ಮಾಡಿದ್ದನ್ನ ಮುಂದೆ ಭಾದ್ರಪದ ಮಾಸದೊಳಗ ಭದ್ರ ಮಾಡ್ಬೇಕು. ಮತ್ತೆ ಆಶ್ವೀಜ ಕಾರ್ತಿಕ ಮಾಸ ಬರ್ತಾವಲ್ರಿ, ಆ ಮಾಸದೊಳಗ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಎಲ್ಲಾ ಕಡೆ ಬೆ- ಬೆಳಕ್ ಹರಿತೈತ್ ನೋಡ್ರಿ ಇಲ್ಲ ಆಶ್ವೀಜ ಕಾರ್ತಿಕದೊಳಗ. ನೀವೇನ್ ಮನಿ ಮುಂದೆಲ್ಲ ಏನ್ ಹಚ್ತೀರಿ? ದೀಪ ಇಡ್ತೀರಿ. ಏನ್ ದೀಪದ ಬುಟ್ಟಿ ಅಂತೀರಿ, ಏನಂತೀರಿ, ಎಲ್ಲ ದೀಪ ಹಚ್ತೀರಿ. ಈಗ ಮ- ಮೊದಲೆಲ್ಲ ದೀಪ ಹಚ್ಚಿಡ್ತಿದ್ರು ಮನಿ ಮುಂದೆ, ಈಗ ಅವೆಲ್ಲ ಬಂದಿಲ್ಲ, ಲೈಟಿನ ಬುಟ್ಟಿ ಬಂದವು.
ಎಲ್ಲ ಕಾಲ್ ಹೋದಂಗೆಲ್ಲ ಲೈಟಿನ ಬುಟ್ಟಿ ಹಾಕಿ ಬಿಟ್ಟು ಬಿಟ್ಟು ಬಿಡ್ತೀರಿ. ಆದ್ರ ನಾವು ಈ ಶ್ರಾವಣ ಮಾಸದಲ್ಲಿ ಯಾವ ಆಚರಣೆಯನ್ನ ಮಾಡಿರ್ತೀವಿ ಅದು ಭಾದ್ರಪದ ಮಾಸದಲ್ಲಿ ಭದ್ರವಾಗಿದೆ, ಗಟ್ಟಿಯಾಗೈತೋ ಇಲ್ಲ ಅಂತ ನೋಡ್ಬೇಕು. ಒಂದು ತಿಂಗಳು ನಾನು ಯಾರಿಗೂ ಬೈಯೋದಿಲ್ಲ ಅಂತ ಹೇಳ್ಬಿಟ್ಟು ಬಿಟ್ಟವ ಮತ್ತೆ ಭಾದ್ರಪದ ಮಾಸದಲ್ಲಿ ಬೈಯಾಕತ್ರ ಅದು ಆಗುದಿಲ್ಲ. ಹೆಂಗಂತ ಹೇಳಿದ್ರೆ ಭಾದ್ರಪದ ಮಾಸದಲ್ಲಿ ನಾವು ಒಂದ್ ತಿಂಗಳು ಏನ್ ಫಾಲೋ ಮಾಡಿಲ್ಲ ಅದು ಕರೆ ಐತೆ ಇಲ್ಲ ಅಂತ ನೋಡ್ಬೇಕು. ಹಿಂಗ ಒಬ್ಬ ಅಜ್ಜ ಕಾಶಿಗೆ ಹೋಗಿದ್ದ, ಕಾಶಿಗೆ ಹೋಗಿದ್ದ ಕಾಶಿಗೆ ಹೋದ್ಮೇಲೆ ಏನಾರ ಒಂದು ಬಿಟ್ಟು ಬರ್ಬೇಕಂತ.
ಶ್ರೀ ಬಸವೇಶ ಓಂ ಶಿವಾಯ ಓಂ ಶಿವಾಯ ಓಂ ಶಿವಾಯ ಓಂ ನಮಃ ಶಿವಾಯ ಶಿವಾಯ ಓಂ ನಮಃ ಶಿವಾಯ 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 ಓಂ ಶಿವಾಯ ಓಂ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಶಿವಾಯ ಓಂ ನಮಃ ಶಿವಾಯ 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 ಓಂ ನಮಃ ಶಿವಾಯ ಶಿವಾಯ ಓಂ ನಮಃ ಶಿವಾಯ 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 ಓಂ ಶಿವಾಯ ಓಂ ಶಿವಾಯ. ವರವಣಿತ್ತಗೆ ಪರಮ ಪಾರ್ವತಿ ಅರಸಗೆ ದ್ವರಿಗೆ ದಿಕ್ಕವದ ಮೂಲ ಶೃಂಗದ ಪುರದ ಸಿದ್ಧನಾಥಗೆ. ಕರ್ಪೂರಾರತಿ ಬೆಳಗಿರೆ ಕಾರೋಣ ಮೃಗಕರ ಬಸವಣ್ಣಗೆ.
ಹಾ.